Hello, ನಮಸ್ಕಾರ ಎಲ್ರಿಗೂ. ನಾನ್ Gayatri. Welcome to my channel Gayu's Glitz. ಈಗಷ್ಟೇ ಫಂಕ್ಷನ್ಗೆ ಹೋಗಿ ಮನೆಗೆ ಬಂದು ಬಂದ ತಕ್ಷಣ ಈ ಸಲ ಡಿಫ್ರೆಂಟ್ ವೆರೈಟಿಯಲ್ಲಿರೋ ಕಾಟನ್ ಸಾರೀಸ್, ಮಗ್ಗದ ಕಾಟನ್ ಸೀರೆಗಳು ಬಂತು. ಸ್ಟಾಕ್ ಬಂದ ತಕ್ಷಣ ಹೇಗಿದ್ರು ಸ್ಯಾಟರ್ಡೆ ಬಂದಿದೆ, ವಿಡಿಯೋ ಮಾಡೇ ಬಿಡೋಣ ಅಂತೇಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾ ಬನ್ನಿ ಸೀರೆಗಳು ನೋಡಿ, ನಿಜವಾಗ್ಲೂ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ, ತೋರಿಸ್ತೀನಿ. Because ಒಂದೇ ತರ ಆಗ್ತಾ ಇದೆ ಅಂತ ಹೇಳಿದಕ್ಕೆ ಲಾಸ್ಟ್ ಟೈಮ್ ಯಾರೆಲ್ಲ ಕೇಳಿದ್ರೆ ಅವ್ರಿಗೆ ಇನ್ನ ತಲುಪಿಲ್ದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಇವತ್ತೇ ಎಲ್ಲಾದ್ರೂ ಕ್ಲಿಯರ್ ಮಾಡ್ತೀನಿ ನಿಮ್ಗೆ. ಹಾಗೆ ಇನ್ನ ಹೊಸದಾಗಿ ಆರ್ಡರ್ ಮಾಡೋರ್ಗೆ ಡೆಫಿನೆಟ್ಲಿ ಇನ್ನ ನನಗೆ ಟೈಮ್ ಕೊಡಿ. ಒಂದು ದಿನಕ್ಕೆ ಮೂವತ್ತು ಪಾರ್ಸೆಲ್ ಕಳಿಸ್ಲಿಕ್ಕೆ ನಮಗೆ ಪರ್ಮಿಷನ್ ಸಿಗ್ತಾ ಇದೆ ಪೋಸ್ಟ್ ಆಫೀಸಲ್ಲಿ. ಸೊ ಅದ್ರ ಪ್ರಕಾರ ಒನ್ ವೀಕಲ್ಲಿ ಎಲ್ಲರದು ಕ್ಲಿಯರ್ ಮಾಡ್ತೀವಿ ಆದಷ್ಟು. ಸೊ ಇವತ್ತು ಯಾವೆಲ್ಲ ವೆರೈಟೀಸ್ ಬಂದಿದೆ ಅಂತ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನಿಮ್ಗೂ ಗೊತ್ತಾಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್. ಇನ್ನೊಂದು ಪ್ರೈಸ್ ಹೇಳಿ ನಮ್ಗೆ ಅನುಕೂಲ ಆಗುತ್ತೆ ಅಂತ ಕೇಳ್ತೀರಾ. ಮಗ್ಗದವರು ರಿಕ್ವೆಸ್ಟ್ ಮಾಡ್ತಾರೆ, ಮ್ಯಾಮ್ ನೀವು ಆನ್ಲೈನ್ ಅಲ್ಲಿ ಪ್ರೈಸ್ ಹೇಳ್ಬೇಡಿ ಅಂತ. ಕಾರಣ, ಆ ಮಗ್ಗದವ್ರು ಏನ್ ಬೆಲೆಗೆ ನನಗೆ ಕೊಡ್ತಾರೋ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ ಅದೇ ಸೀರೆಗಳನ್ನ ಅಂಗಡಿಗೆ ತಗೊಂಡು ಹೋಗಿ ಹೆಚ್ಚು ಬೆಲೆಯಲ್ಲಿ ಮಾರ್ತಾ ಇದಾರಲ್ಲ, ಅವರಿಗೆ ತೊಂದರೆ ಆಗ್ತಾ ಇದೆ ಅಂತೆ. ಹಾಗಾಗಿ ನಮ್ಗೆ ಪ್ರೈಸ್ ಹೇಳ್ಬೇಡ್ರಿ ಅಂತ ಹೇಳ್ತಾರೆ. ಇದೊಂದೇ ಕಾರಣಕ್ಕೆ ನಾವು ಬೆಲೆನ ಆನ್ಲೈನ್ ಅಲ್ಲಿ ಹೇಳ್ತಾ ಇಲ್ಲ, ದಯವಿಟ್ಟು ಬೇಜಾರಾಗ್ಬೇಡಿ. ಮೊದಲನೇದಾಗಿ ಪ್ಲೇ ಆಗ್ತಿದ್ಯಾ? ಮೊದಲನೇದಾಗಿ ಎಲ್ಲದೂ ಇವತ್ತು ನಾನು ತೋರಿಸ್ತಾ ಇದ್ದೆ pure ಕಾಟನ್ ಸೀರೆ. ಆರೂವರೆ ಮೀಟರ್ ಇರುತ್ತೆ, ವಿತ್ ಬ್ಲೌಸ್ ಇದೆ. ಆದ್ರೆ ನನ್ನ ಸಜೆಷನ್ ಕೇಳಿದ್ರೆ ನೀವು ಇದಕ್ಕೆ ನೀವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಂಡ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ. ಅದರಲ್ಲೂ ವೈಟ್ ಇಕ್ಕತ್ತು ಅಥವಾ ವೈಟ್ ಎಂಬ್ರಾಯ್ಡ್ರಿ ಅಥವಾ ವೈಟ್ ಆ ಏನೋ ಹೇಳ್ತಾರಲ್ಲ, ಹ್ಮ್ ಮರ್ತೋಗಿದೆ, ಆ ವೈಟ್ ಬ್ಲೌಸಸ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೀರೆ ನೋಡಿ ಎಷ್ಟು ಪ್ರೆಟ್ಟಿ ಆಗಿದೆ ನೋಡಿ. ಸೆರಗು ಮಾತ್ರ ಈ ತರ ಸ್ಟ್ರೈಪ್ಸ್ ಬರುತ್ತೆ. ಸೀರೆ ಈ ತರ ಇದೆ, ಒಳ್ಳೆ ಲೆಂತ್ ಇದೆ. ಇನ್ನ ಒಂದು ಏನ್ ವಿಚಾರ ಅಂದ್ರೆ, ಇದು ನೀವು ವಾಶ್ ಮಾಡಿದ್ಮೇಲೆ ಸಾಫ್ಟ್ ಆಗತ್ತೆ, ಹಾಗೆ ತುಂಬಾ ಥಿಕ್ ಕೂಡ ಆಗತ್ತೆ. ಸೀರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೀವೇ ನೋಡಿ. ನಾನು ಈ ಸೀರೆ ಜೊತೆಗೆ ತೋರಿಸ್ತಾ ಇದ್ದೀನಿ, ಕಾಂಬಿನೇಷನ್ ಹೇಗ್ ಕಾಣಿಸ್ತಾ ಇದೆ ಅಂತ ನೀವೇ ನೋಡಿ. ನೋಡಿ ಸಖತ್ತಾಗಿದೆಲ್ಲ. ಲೆಂತ್ ನೋಡಿ ಎಷ್ಟಿದೆ ನೋಡಿ, ನಾನು ಎಲ್ಲಿಗೆ ಇಟ್ಕೊಂಡಿದ್ದೀನಿ ನೋಡಿ, ಇಷ್ಟು ಲೆಂತ್ ಇದೆ ಸೀರೆ. ಎಷ್ಟು ದಪ್ಪ ಇರೋರ್ಗು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ನೆರಿಗೆನೂ ಬರುತ್ತೆ. ವಿತ್ ಬ್ಲೌಸ್ ಇರೋದ್ರಿಂದ ನಿಮ್ಗೆ ಬ್ಲೌಸ್ ಇದನ್ನೇ ಸ್ಟಿಚ್ ಮಾಡಿಸ್ಬೇಕು ಅಂದ್ರೂ ಕೂಡ ಮಾಡಿಸ್ಕೋಬಹುದು. ಸೇಮ್ ಎಲ್ಲೋ ಅಂತಾನೆ ಇಟ್ಕೊಳ್ಳಿ ಕಲರ್. ಓಕೆ, ತುಂಬಾ ಬ್ರೈಟ್ ಎಲ್ಲೋ ಅಲ್ಲ, ತುಂಬಾ ಚೆನ್ನಾಗಿದೆ ಎಲ್ಲೋ, ಲೈಟ್ ಆಗಿ ಪ್ರಿಟ್ಟಿ ಎಲ್ಲೋ. ಇದರಲ್ಲಿ ಇಷ್ಟು ಪೀಸ್ ಇದೆ, ಯಾರಿಗಾದ್ರೂ ಬೇಕಾದ್ರೆ ಆರ್ಡರ್ ಮಾಡಿ. pure ಕಾಟನ್ ಸೀರೆ, ಸೇಮ್ ಬ್ಲೂ ಕಲರ್ ಸೀರೆ ಎಷ್ಟು ಚೆನ್ನಾಗಿದೆ, ಬ್ರೈಟ್ ಆಗಿ ಕಲರ್ ನೋಡಿ. ಸೇಮ್ ಸೀರೆ, ಡಿಸೈನ್ಸು ಎಲ್ಲ ಸೇಮ್ ಇರುತ್ತೆ. ಹಾಗೆ ಇದಕ್ಕೆ ಗೋಲ್ಡ್ ಬಾರ್ಡರ್ ಸೇಮ್ ನಾನು ತೋರಿಸ್ದಾಗೆ ಗೋಲ್ಡ್ ಬಾರ್ಡರ್ ಒಂಥರ ನೋಡಿ, ಈ ತರ ಬಾರ್ಡರ್ ಶೈನಿಂಗ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಸೀರೆ ಮಾತ್ರ. ಇದರಲ್ಲಿ ಈ ಕಲರ್ ಅಲ್ಲಿ ಇಷ್ಟಿದೆ. ಹಾಗೆ ಬ್ಯೂಟಿಫುಲ್ ಗ್ರೇ ಕಲರ್ ಸೀರೆ ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಜವಾಗ್ಲು. ನಾನು ಅದೇ ಹೇಳಿದ್ರೆ ತುಂಬಾ ಆಸೆ ಪಟ್ಟು ತಗೊಂಡ್ಬಿಡ್ತೀನಿ, ಎಲ್ಲ ಇಟ್ಕೊಳ್ಳೋದು ಅಂತ ಹೇಳಿ. ನೋಡಿ ಸೀರೆ ಈ ತರ ಬರುತ್ತೆ, ಸೆರಗ್ ಈ ತರ ಬರುತ್ತೆ. ಈ ಗ್ರೇ ಅಲ್ಲಿ ಇಷ್ಟು ಪೀಸ್ ಇದೆ. ಯಾರಿಗೆಲ್ಲ ಗ್ರೇ ಬೇಕು, grey with white beautiful combination.
ಹಾಗೆ ಪಿಂಕ್ ಅಲ್ಲಿ ಒಂದು ಪೇಸ್ಟಲ್ ಪಿಂಕ್ ಅಂತಾನೆ ಹೇಳ್ಬೋದು. ತುಂಬಾ ಬ್ರೈಟ್ ಪಿಂಕ್ ಅಲ್ಲ, ಬ್ರೈಟ್ ಪಿಂಕ್ ಕೂಡ ಇದೆ, ಪೇಸ್ಟಲ್ ಪಿಂಕ್ ಇದು. ಇದರಲ್ಲಿ ಇಷ್ಟು ಪೀಸ್ ಇದೆ. ಇದು ಕೂಡ ಸಖತ್ತಾಗಿದೆ ಅಲ್ವಾ? ಒಂದು ಪೂಜೆಗಳಿಗೆ ಉಟ್ಕೊಳ್ಳೋಕೆ ಮಾಡಕ್ಕೆ ದೇವಸ್ಥಾನಕ್ಕೆ ಸಖತ್ತಾಗಿದೆ. ನಾನ್ ಸ್ವಲ್ಪ ಕಾಟನ್ ಪ್ರಿಯಳಾಗಿರೋದ್ರಿಂದ ಜಾಸ್ತಿ ಕಾಟನ್ ಹುಡುಕ್ತಾ ಇರ್ತೀನಿ. ನಿಮಗೆ ಅಕಸ್ಮಾತ್ ಇನ್ ಕೇಸ್ ಮಗ್ಗದಲ್ಲೇ ನೇಯ್ದಿರುವಂತ ಬೇರೆ ಸೀರೆಗಳು, ಅಂದ್ರೆ ಕಾಟನ್ನೇ ಅಂತಲ್ಲ, ಬೇರೆ ಸೀರೆಗಳು ಬೇಕಾದ್ರೆ, ಸಿಲ್ಕ್ ಸೀರೆಗಳು ಬೇಕಾದ್ರೆ ಹೇಳಿ, ಅದು ಕೂಡ ನಾನು ಆರ್ಡರ್ ಮಾಡಿ ತರ್ಸೋಕ್ ಪ್ರಯತ್ನ ಪಡ್ತೀನಿ ಹಾ ಪ್ರಯತ್ನ ಪಡ್ತೀನಿ. ಬಟ್ ಇದೆಲ್ಲ ನೋಡಿ ಗ್ರೀನ್, ಇದು ಅಂತ ಗ್ರೀನ್ ಕ ಬ್ಲ್ಯಾಕ್ ಅನ್ಕೋಬಿಡಿ, ಇದು ಗ್ರೀನ್ ಸೀರೆ ತುಂಬಾ ಚೆನ್ನಾಗಿದೆ, ಸಕ್ಕದಾಗಿದೆ. ರೇರ್ ಕಲರ್ಸ್, ಎಲ್ಲಾರ ಹತ್ರ ಈ ಕಲರ್ಸ್ ಇರಕ್ ಸಾಧ್ಯನೇ ಇಲ್ಲ, ಒಂಥರ ಡಿಫ್ರೆಂಟ್ ಕಲರ್ಸ್ ಇದು, ಸಕ್ಕತ್ತಾಗಿದೆ. ಹಾಗೆ ಇದು ಕೂಡ ಒಂದು ಡಿಫ್ರೆಂಟ್ ಪೇಸ್ಟಲ್ ಕಲರು, ತುಂಬಾ ಚೆನ್ನಾಗಿದೆ, ನೋಡ್ಬೋದು, ತುಂಬಾ ಚೆನ್ನಾಗಿದೆ ಸೀರೆ. ಫುಲ್ ಬ್ಯೂಟಿಫುಲ್ ಆಗಿ ಸ್ಟ್ರೈಪ್ಸ್ ಬಂದಿರೋದ್ರಿಂದ ನಾವು ಎಷ್ಟು ಕುಳ್ಳಕ್ಕಿದ್ರು ಹೈಟ್ ಕಾಣಿಸ್ತೀವಿ, ದಪ್ಪ ಇದ್ರು ತೆಳ್ಳಗೆ ಕಾಣಿಸ್ತೀವಿ ಲಾಂಗ್ ಸ್ಟ್ರೈಪ್ಸ್ ಬಂದಿರೋದ್ರಿಂದ. ಹಾಗೇ ಬ್ಯೂಟಿಫುಲ್ ಗ್ರೀನ್ ನೋಡಿ, ಪಿಸ್ತಾ ಗ್ರೀನ್ ಸಖತ್ತಾಗಿದೆ. ಈ ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಆ ಆರ್ಡರ್ ಮಾಡಿ, ನಿಮ್ಗೆ ಆದಷ್ಟು ಖಾಲಿ ಆದ್ರೂ ಕೂಡ ನೆಕ್ಸ್ಟ್ ತರ್ಸ್ಕೊಳಕ್ ಟ್ರೈ ಮಾಡ್ತೀನಿ. ಯಾರಿಗಾದ್ರೂ ಇಷ್ಟ ಆದ್ರೆ ಪ್ರೀ ಬುಕಿಂಗ್ ಕೂಡ ಮಾಡ್ಕೋಬಹುದು. ಒಂದ್ ರೀತಿ ರೆಡ್ ಬಂದಿದೆ, ಲೈಟ್ ಆಗಿ ರೆಡ್ ಫಿನಿಶ್ ಬಂದಿದೆ ಇದರಲ್ಲಿ, ತುಂಬಾ ಚೆನ್ನಾಗಿದೆ. ಯಾವುದು ಕೂಡ ಕಣ್ಣಿಗೆ ರಾಚು ಅಂತ ಕಲರ್ಸ್ ಎಲ್ಲ ತುಂಬಾ ಮೈಲ್ಡ್ ಆಗಿರೋದ್ರಿಂದ ನಮ್ಗೆ ಪೂಜೆಗಳಿಗೆಲ್ಲ ಉಡ್ಲಿಕ್ಕೆ ಸೂಪರ್ಬ್ ಸೀರೆಗಳು. ಎಷ್ಟು ಚೆನ್ನಾಗಿದೆ ನೋಡಿ. ಯಾವುದು ತುಂಬಾ ಕಾಸ್ಟ್ಲಿ ಇಲ್ಲ, ಚಿಂತೆನೇ ಬೇಡ. ಆ ಯಾವಾಗ್ಲೂ ಅಂದ್ರೆ ಕಾಸ್ಟ್ಲಿ ಕಾಸ್ಟ್ಲಿ ಸೀರೆಗಳು ಬರ್ತಾ ಇರುತ್ತೆ ಮಾರ್ಕೆಟ್ಗೆ. ಬಟ್ ನಾವು ಆರ್ಸಿ ಆರ್ಸಿ ಆದಷ್ಟು ನಮ್ಗೆ ನಿಮಗೆ ಕೊಡ್ಲಿಕ್ಕೆ ಸ್ವಲ್ಪ ಚೀಪಾಗೇ ಇರಬೇಕು. ಟೀಚರ್ಸ್ ತಗೊಳ್ತಾರೆ, ಆಫೀಸ್ಗೆ ಹೋಗೋರು ತಗೊಳ್ತಾರೆ, ತುಂಬಾ ಕಾಸ್ಟ್ಲಿ ಇದ್ರೆ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಆ ರೇಂಜಲ್ಲೇ ಒಂದು ತರ್ತಾ ಇದೀವಿ. ಕಾಸ್ಟ್ ನಿಮಗೆ ಮೆಸೇಜಲ್ಲೇ ಹೇಳ್ಬಿಡ್ತೀನಿ, ದಯವಿಟ್ಟು ಬೇಜಾರಾಗಬೇಡಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಮಗ್ಗದವರು ರಿಕ್ವೆಸ್ಟ್ ಮಾಡೋದೇ ಅಂದ್ರೆ ಶಾಪ್ಗಳಿಗೆ ಕಳಿಸ್ತಾರೆ, ಬೇರೆ ಬೇರೆ ಶಾಪ್ಗಳಿಗೆ. ಶಾಪ್ಗಳಿಗೆ ಕೊಟ್ಟಾಗ ಶಾಪ್ನವರು ಮಾರ್ಕೊಳ್ಳೋ ಬೆಲೆನೇ ಬೇರೆ, ನಾವು ಕೊಡೋ ಬೆಲೆನೇ ಬೇರೆ, ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಬೆಲೆನ ಇಲ್ಲಿ ತಿಳಿಸ್ತಾ ಇಲ್ಲ. ಇದು ಕೂಡ ಪೇಸ್ಟಲ್ ಕಲರ್, ಬಿಸ್ಕೆಟ್ ಕಲರ್ ಅಂತಾನೆ ಹೇಳ್ಬೋದು. ಇದು ಕೂಡ ವೈಟ್ ಜೊತೆಗೆ ಸಖತ್ತ ಕಾಣಿಸುತ್ತೆ. ಇಲ್ಲ ನಮ್ಗೆ ಮ್ಯಾಚಿಂಗ್ ಬ್ಲೌಸ್ ಹಾಕ್ಬೇಕು ಅಂದ್ರೆ ಇದ್ರಲ್ಲಿ ಬ್ಲೌಸ್ ಇದೆ, ಪ್ಲೇನ್ ವಿತ್ ಬಾರ್ಡರ್ ಸಖತ್ತಾಗಿದೆ. ಇದೇ ತರ ಬಾರ್ಡರ್ ಕೂಡ ಬಂದಿರುತ್ತೆ ಬ್ಲೌಸ್ಗೆ, ತುಂಬಾ ಚೆನ್ನಾಗಿದೆ. ಅದಾದ್ರೂ ಹೊಲ್ಸ್ಕೋಬಹುದು, ವೈಟ್ ಆದ್ರೂ ಹಾಕ್ಬೋದು. ಒಂದೇ ಒಂದು ಲೈಟ್ ಪರ್ಪಲ್, ಒಂದೇ ಒಂದು ಲ್ಯಾವೆಂಡರ್ ಕಲರ್ ಇದೆ, ಒಂದೊಂದೇ ಇದೆ, ಇದು ಎರಡೇ ಪೀಸ್ ಸಿಕ್ಕಿರೋದು. ನೆಕ್ಸ್ಟ್ ಸಿಕ್ಕರೆ ತರ್ತೀನಿ. ಹಾಗೆ ಬ್ರೈಟ್ ಆಗಿದೆ ಬೇಬಿ ಪಿಂಕು, ಇದರಲ್ಲಿ ಇಷ್ಟು ಪೀಸ್ ಇದೆ, ನಿಮಗೆ ಬೇಕಾದ್ರೆ ಆರ್ಡರ್ ಮಾಡಿ. ಇದು ಕೂಡ ಸೂಪರ್ ಕಲರ್, ಎಲ್ಲಾ ಕಲರ್ ಅಂದ್ರೆ ಎಲ್ಲಾ ಕಾಂಪ್ಲೆಕ್ಷನ್ ವರ್ಗೂ ಇದು ಚೆನ್ನಾಗಿ ಕಾಣಿಸುತ್ತೆ. ಈಗ pure ಕಾಟನ್ ಅಲ್ಲೇ ಬಾರ್ಡರ್ ಇರುವಂತ ಸೀರೆ, ಯಾವುದು ದುಬಾರಿ ಇಲ್ಲ, ನೀವು ಚಿಂತೆ ಮಾಡೋ ಅವಶ್ಯಕತೆನೂ ಇಲ್ಲ. ಸೀರೆ ಹೇಗಿದೆ ಅಂತ ತೋರಿಸ್ತೀನಿ. ಒಂದು ಸೀರೆ ತೋರಿಸ್ತೀನಿ. ನಂಗೆ ಮಡ್ಸ್ಲಿಕ್ಕೆ ತುಂಬಾ ಕಷ್ಟ, ಯಾಕಂದ್ರೆ ಇದೆಲ್ಲ ನಂಗೆ ಅಭ್ಯಾಸ ಇಲ್ಲದೆ ಇರೋ ಕಾರಣ. ನೋಡಿ, ಇದು ಸೆರಗು ತುಂಬಾ ಸಿಂಪಲ್ ಆಗಿ ಕೊಟ್ಟಿದ್ದಾರೆ ಸೆರಗು. ಇದು ಕೂಡ ವಿತ್ ಬ್ಲೌಸ್. ಸೀರೆ ಎಲ್ಲ ಆರೂವರೆ ಮೀಟರ್ ಬರುತ್ತೆ, ನಿಮ್ಗೆ ನೆರಿಗೆಗೆ ಪ್ರಾಬ್ಲಮ್ ಇಲ್ಲ. ಇದರಲ್ಲಿ ಸುಮಾರು ಕಲರ್ಸ್ ಇದೆ. ಹಾಗೆ ಡಬಲ್ ಬಾರ್ಡರ್ ಕೂಡ ಇದೆ, ಸಿಂಗಲ್ ಬಾರ್ಡರ್ ಕೂಡ ಇದೆ. ಎಲ್ಲ ಒಂದೇ ರೇಟು, ಯಾವ ಸೀರೆ ತಗೊಂಡ್ರು ಒಂದೇ ರೇಟು. ನಿಮಗೆ ಒಂದಷ್ಟು ಕಲರ್ಸ್ ನ ತೋರಿಸ್ತೀನಿ ಇದ್ರಲ್ಲಿ ಯಾವ್ದಾವ್ದು ಇದೆ ಅಂತ ನೋಡಿ. ಇದು ಬ್ಲೂ. ಸ್ಕ್ರೀನ್ ಶಾಟ್ ಕರೆಕ್ಟ್ ಆಗಿ ಕಳಿಸಿ. ಸ್ಕ್ರೀನ್ ಶಾಟ್ ಕಳಿಸಿದ್ಮೇಲೆ ಒಂದು ರೈಟ್ ಮಾರ್ಕ್ ಆದ್ರೂ ಹಾಕಿ ನಿಮಗೆ ಯಾವ್ದು ಬೇಕು ಅಂತ. ಈ ಎರಡರಲ್ಲಿ ಯಾವ್ದು ಬೇಕು ನೀವೇ ನೋಡಿ. ನೋಡಿ, ನೂಲಿನ ಬಾರ್ಡರ್ ಇದೆ, ಎರಡು ನೂಲಿನ ಬಾರ್ಡ್ರೆ.
ಬ್ಯೂಟಿಫುಲ್ ಕಾಂಬಿನೇಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮಗೆ ಯಾವ್ದು ಬೇಕು ನೋಡಿ. ಪಿಂಕ್, ಪ್ಯಾರೆಟ್ ಗ್ರೀನ್ ಇದೆ, ಒಂದು ಬ್ಲೂ ಇದೆ, ಹಾಗೆ ಒಂದು ಯೆಲ್ಲೋ, ಇನ್ನೊಂದು ಪೇಸ್ಟಲ್ ಕಲರ್. ನೋಡಿ ಇದು ಇಲ್ಲಿ ನೀವು ನೋಡ್ಬೋದು. ನೋಡ್ಲಿಕ್ಕೆ ಇಳಕಲ್ ಸೀರೆ ಅಂತ ಇಳಕಲ್ ಅಲ್ಲ, pure ಇಳಕಲ್ ಸೀರೆ ನಮ್ಮ ಸಂಗೀತನ ಹತ್ರ ಬಿಟ್ರೆ ಎಲ್ಲೂ ಸಿಗಲ್ಲ. ಬಾರ್ಡರ್ ಮಾತ್ರ ನೋಡಕ್ ಆತರ ಅನ್ಸುತ್ತೆ ನಿಮಗೆ ಅಷ್ಟೇ, ಬಟ್ ಅಲ್ಲ. ಇದು ಟೆಂಪಲ್ ಬಂದು ಸೀರೆ ಮಧ್ಯದಲ್ಲಿ ಬುಟ್ಟ ಬಂದಿದೆ, ಒಂದೊಂದೊಂದೊಂದೊಂದೊಂದು ಬುಟ್ಟ ಬಂದಿರೋದ್ರಿಂದ ಈ ಸೀರೆ ತುಂಬಾ ಡಿಫ್ರೆಂಟ್ ಆಗಿದೆ. ಇದ್ರಲ್ಲಿ ಸುಮಾರು ಕಲರ್ಸ್ ಬಂದಿದೆ. ಸಾಫ್ಟ್ ಇದೆ, ಸಿಲ್ಕ್ ಸಾರಿ ಸಾಫ್ಟ್ ಆಗಿದೆ. ಇದು ಕಾಟನ್ ಅಲ್ಲ, ಇಳಕಲ್ ಸೀರೆನೂ ಅಲ್ಲ, soft silk saree with blouse ಬಂದಿದೆ ಸೀರೆ ಇದು. ಇದರಲ್ಲಿ ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. ಇದೆಲ್ಲ ಎಕ್ಸ್ಕ್ಲೂಸಿವ್ಲಿ ಒಂದೊಂದೇ ಪೀಸ್ ಇರೋದ್ರಿಂದ ನಿಮಗೆ ಯಾವ್ದು ಬೇಕೋ ಸ್ಕ್ರೀನ್ ಶಾಟ್ ಕಳಿಸಿ. Red with blue, black with grey with black, baby pink red, blue with maroon border. ಕರೆಕ್ಟಾಗಿ ಸ್ಕ್ರೀನ್ ಶಾಟ್ ಕಳಿಸಿ please. Yellow, blue, parrot green, blue, grey type saree with black border. ಹಾಗೆ ಇನ್ನೊಂದು ಜೂಟ್ ಕಾಟನ್ ಸಾರಿ. ಇದ್ರ ಒಂದು ವಿಶೇಷತೆ ನಾನು ಹೇಳಲೇಬೇಕು. ಈ ಸೀರೆನ ಬಿಚ್ಚಿ ತೋರಿಸ್ತೀನಿ ಮೊದಲಿಗೆ. ಸೂಪರ್ಬ್ ಕ್ವಾಲಿಟಿ ಸೀರೆ. ಈ ಸೀರೆನ ನೀವು ಎಷ್ಟು ಚೆನ್ನಾಗಿದೆ ಗೊತ್ತಾ, ವಾಶ್ ಮಾಡಿ ನೀವು ವಾಶ್ ಮಾಡಿ ಮತ್ತೆ ಸ್ಟಾರ್ಚ್ ಹಾಕೋ ಅವಶ್ಯಕತೆ ಇಲ್ಲ. ವಾಶ್ ಮಾಡಿ ಅಯನ್ ಮಾಡಿ ನೀವು ಉಟ್ಕೊಂಡ್ರೆ ಏನ್ ಸಖತ್ತಾಗಿರುತ್ತೆ ಗೊತ್ತಾ ಈ ಸೀರೆ. ಮತ್ತೆ ಥಿಕ್ನೆಸ್ ಬರುತ್ತೆ. ನೀವು ವಾಶ್ ಮಾಡಿದ್ಮೇಲೆ ಇದನ್ನ ತಿಕ್ ಆಗುತ್ತೆ ಸೀರೆ. ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ, ಆರೆಂಜ್ ಕಲರ್ ಸೆರಗು. ಹಾಗೆ ಇದರಲ್ಲಿ ಕಲರ್ಸು ಎಕ್ಸ್ ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಬಂದಿದೆ. ಇದು ಇದರ ಹೈಲೈಟ್ ಅಂದ್ರೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿದೆ ಸೀರೆ ಇದು. ಆ ಸೊ ಈ ಸೀರೆಯಲ್ಲಿ ಎಕ್ಸ್ಕ್ಲೂಸಿವ್ಲಿ ಒಂದೊಂದೇ ಪೀಸ್ ಇದೆ, ಬಟ್ ಸುಮಾರು ಕಲೆಕ್ಷನ್ ಇದೆ, ಒಂದೊಂದೇ ಪೀಸ್ ಇದೆ. ಒಂದೇ ಪೀಸಿಗೆ ಎಲ್ಲರೂ ಕೇಳಬೇಡಿ. ನಾನು ಇದರಲ್ಲಿ ಒಂದ್ ಎರಡು ಮೂರನ್ನ ಸ್ವಲ್ಪ ಓಪನ್ ಮಾಡಿ ತೋರಿಸ್ತೀನಿ, ಕಾಂಬಿನೇಷನ್ಸ್ ಹೆಂಗಿದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ. ಅದ್ರ ಬೇಸಿಸ್ ಮೇಲೆ ನೀವು ಸ್ಕ್ರೀನ್ ಶಾಟ್ ಕಳಿಸ್ತಾ ಹೋಗಿ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬಂದಿದೆ. ಓಕೆ, ಇದ್ರಲ್ಲಿ ನೋಡಿ, ಪಿಂಕ್, ಬೇಬಿ ಪಿಂಕ್ ಸೆರಗು, ಗ್ರೇ ಕಲರ್, ಗ್ರೇ ಅಲ್ಲ ಇಂಡಿಗೋ ಬ್ಲೂ ಕಲರ್ ಸೀರೆ, ಈ ತರ ಬುಟ್ಟ ಡಿಸೈನ್ಸ್ ಬಂದಿದೆ. ಆರೆಂಜ್ ಸೆರಗು ವಿತ್ ಈ ತರ ಬುಟ್ಟ, ಬ್ಲೂ ಕಲರ್ ಬುಟ್ಟ ಸಾರಿ. ಸಖತ್ತಾಗಿದೆ ಕಾಂಬಿನೇಷನ್ಸ್ ಮಾತ್ರ. ಕಾಂಟ್ರಾಸ್ಟ್ ಬ್ಲೌಸ್ ಇದೆ, ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಂತರ ಕಾಂಟ್ರಾಸ್ಟ್ ಬ್ಲೌಸ್ ಇಷ್ಟ ಪಡೋರ್ಗೆ ತುಂಬಾ ಚೆನ್ನಾಗಿ. ನಂಗೆ ರನ್ನಿಂಗ್ ಗಿಂತ ಕಾಂಟ್ರಾಸ್ಟ್ ಇಷ್ಟ ಆಗುತ್ತೆ. ರನ್ ಈ ಸೀರೆಯಲ್ಲೇ ಬಂದ್ಬಿಟ್ರಂತೂ ಇನ್ನೂ ಚೆನ್ನಾಗಲ್ವಾ. ನೋಡಿ ಕಾಂಬಿನೇಷನ್ ನೋಡಿ, grey with orange colour saree ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಇನ್ನೊಂದು ಪಿಕಾಕ್ ಗ್ರೀನ್ ತರ ಬರುತ್ತೆ ಸಾರಿ ವಿತ್ ಈ ಆರೆಂಜ್ ಪರ್ಪಲ್ ಬಾರ್ಡರ್, ಸೆರಗು ಸಖತ್ತಾಗಿದೆ. ಬ್ರೌನ್ ಅನ್ಬೋದು, ಬ್ರೌನ್ ಬ್ರೌನ್ ಸಾರಿ.
ಇನ್ನೊಂದು ಬ್ಯೂಟಿಫುಲ್ ಕಾಂಬಿನೇಷನ್ ನೋಡಿ, ಒಂದ್ ರೀತಿ ಪಿಂಕ್ ಅಂಡ್ ಬ್ಲೂ, ಸೂಪರ್. ಇದಕ್ಕೆ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬ್ಲೌಸೇ ಬರುತ್ತೆ. ಇನ್ನೊಮ್ಮೆ ಒತ್ತಿ ಒತ್ತಿ ಹೇಳ್ತಾ ಇದೀನಿ, ಕಾಂಟ್ರಾಸ್ಟ್ ಏನ್ ಸೆರಗಿರುತ್ತೋ ಅದೇ ತರ ಪ್ಲೇನ್ ಬ್ಲೌಸ್ ಬಂದಿದೆ. ಇರೋ ಎಲ್ಲಾ ಸೀರೆಲ್ಲೂ ಇದು ಮಾತ್ರ ಒಂಚೂರು ಎಲ್ಲಾ ಸೀರೆಗಿಂತ ಒಂಚೂರು ಹೆಚ್ಚು ಹೌದೋ ಇಲ್ವೋ ಅನ್ನಂಗೆ ಒಂಚೂರು ಕಾಸ್ಟ್ಲಿ. Because ಈ ಸೀರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ. ನೀವು ವಾಶ್ ಮಾಡಿದ್ರೆ ಇನ್ನ ಥಿಕ್ನೆಸ್ ಸಾಫ್ಟ್ನೆಸ್ ಜಾಸ್ತಿ ಆಗೋದ್ರಿಂದ ಈ ಸೀರೆ ಮಾತ್ರ ಅಫಿಷಿಯಲ್ಸ್, ಆಫೀಸ್ಗೆ ಹೋಗೋರು ಸುಖ ಆಗ್ಬಾರ್ದು ಅನ್ನೋರು ಈ ಸೀರೆ ಜಾಸ್ತಿ ತಗೊಳ್ತಾರೆ, ಟೀಚರ್ಸ್ ಸ್ಪೆಷಲಿ. ನೋಡಿ ನೋಡಿ, pink, magenta pink with grey, so beautiful. ನೋಡಿ, ಬೇಬಿ ಪಿಂಕ್ ಒಂದು ಪಿಸ್ತಾ ಗ್ರೀನ್, ಸಖತ್ತಾಗಿದೆ ಇದನ್ನು. ಡಿಸೈನ್ಸ್ ನೀವು ಏನ್ ಸೆಲೆಕ್ಟ್ ಮಾಡಿರ್ತೀರೋ ಅದನ್ನ ಕಳ್ಸ್ಕೊಡ್ತೀನಿ, ಕರೆಕ್ಟಾಗಿ ಸ್ಕ್ರೀನ್ ಶಾಟ್ ಕಳಿಸಿ. ಪಿಸ್ತಾ ಗ್ರೀನ್ಗೆ ಈ ತರ ಪಿಂಕ್ saree ಬಂದಿದೆ ನೋಡಿ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನೂರೋ ಇನ್ನೂರೋ ಹೆಚ್ಚು ಕಡಿಮೆ ಆದ್ರೂ ಕ್ವಾಲಿಟಿ ಸೀರೆ ತಗೊಂಡಾಗ ನಮ್ಗೆ ಆ ಫೀಲಿಂಗೇ ಬೇರೆ ಅಲ್ವಾ. ನೋಡಿ ಕಾಂಬಿನೇಷನ್ಸ್ ಎಷ್ಟು ಚೆನ್ನಾಗಿದೆ, ಪಿಂಕ್ ಅಂಡ್ ಬ್ಲೂ. ಇದು ನೋಡಿ ಈ ತರ ಬಂದಿದೆ ನೋಡಿ, ಪರ್ಪಲ್ ಅಂಡ್ ಇದು ಗ್ರೀನ್ ಅಂಡ್ ಪಿಂಕ್, ಸಕ್ಕತ್ತಾಗಿದೆ. ಪಿಂಕ್ ಅಲ್ಲೇ ಒಳ್ಳೆ ಒಳ್ಳೆ ಕಾಂಬಿನೇಷನ್ಸ್ ಇದೆ. Orange with grey, green and pink, wow. ನೋಡಿ ಆಲಿವ್ ಗ್ರೀನ್, ಆರೆಂಜ್ ಕಲರ್ ಸೆರಗು, ಪಿಂಕ್ ಮತ್ತೆ ಪಿಸ್ತಾ ಗ್ರೀನ್ ಬರುತ್ತೆ ನೋಡಿ. Pink and green, different different pink and green. ನಾನು ನಿಮಗೆ ಯಾವ ರೀತಿ ಸೀರೆ ಕಳ್ಸ್ಕೊಡ್ತೀನಿ ಗೊತ್ತಾ, ಈ ಡಿಸೈನ್ಸ್ ಯಾವ್ದು ಸೆಲೆಕ್ಟ್ ಮಾಡಿರ್ತೀರೋ ನೀಟಾಗಿ ಸ್ಕ್ರೀನ್ ಶಾಟ್ ತೆಗೀರಿ, ಈ ಡಿಸೈನ್ ನೋಡ್ಬಿಟ್ಟು ಕಳ್ಸ್ಕೊಡ್ತೀನಿ. ವಾವ್, ಮೆಜೆಂಟಾ ಕಲರ್ಗೆ ಒಂದು ಆಲಿವ್ ಗ್ರೀನ್ ಥರ ಸೆರಗು, ಸಖತ್ತಾಗಿದೆ ಕಾಂಬಿನೇಷನ್. ಚೆಕ್ಸ್ ಇದೆ ಎಲ್ಲ, ಚೆಕ್ಸ್ ಇದೆ, ಕೆಲವೊಂದು ದೊಡ್ಡ ದೊಡ್ಡ ಬುಟ್ಟ ಇದೆ, ನೋಡ್ಬಿಟ್ಟು ಸೆಲೆಕ್ಟ್ ಮಾಡಿ. ಮೆಜೆಂಟಾ ಪಿಂಕು, ಗ್ರೇ, ಯೆಲ್ಲೋ ಥರ ಸೆರಗು, ಪಿಸ್ತಾ ಸಾರಿ ಪಿಸ್ತಾ green and dark pink. Wow, green ಮತ್ತು ಬೇಬಿ ಪಿಂಕ್, ಸೋ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ ನೋಡಿ. ಪಿಂಕ್ ಬುಟ್ಟ, ಇದು ಚೆಕ್ಸ್ ಇಲ್ಲ, ಬುಟ್ಟ ವಿತ್ ಗ್ರೀನ್, ಗ್ರೀನ್ ಸೆರಗಿದೆ. ಒಂದು ಪ್ಯಾರೆಟ್ ಗ್ರೀನ್ ಪಿಂಕ್, ಸಖತ್ತಾಗಿದೆ ಅಲ್ಲ. ಲೈಟ್ ಕ್ಯಾರಮೆಲ್ ಕಲರ್ ಇದು. ಓಕೆ, ಕ್ಯಾರಮೆಲ್ ಕಲರ್ಗೆ ಒಂದು ನಿಮಿಷ ಉಲ್ಟಾ ಆಯ್ತು ಸೀರೆ. ಕ್ಯಾರಮೆಲ್ ಕಲರ್ ಸೀರೆಗೆ ಪಿಂಕ್ ಮೆಜೆಂಟಾ ಕಲರ್ದು ಸೆರಗಿದೆ. ಸೂಪರ್ ನೈಸ್ ಬುಟ್ಟ, ರೇಷ್ಮೆ ಸೀರೆ ಬುಟ್ಟ ಇದ್ದಂಗಿದೆ. Pink saree with orange border ನೋಡಿ.
ಆರೆಂಜ್ ಸೀರೆ ವಿತ್ ಆಫ್ ವೈಟ್. ವಾವ್, ನೋಡಿ ಇದು ಪ್ಯಾರೆಟ್ ಗ್ರೀನ್ ತರ ಬರುತ್ತೆ, ಇದಕ್ಕೆ ಪಿಂಕ್ ಕಲರ್ ಸೆರಗು ಬರುತ್ತೆ. ಒಂಥರ mustard colour saree with purple ಸೆರಗು, ಸೂಪರ್. ಆ ಬುಟ್ಟದಲ್ಲೂ ಕೂಡ ಪರ್ಪಲ್ ಕಲರ್ದು ಥ್ರೆಡ್ ವರ್ಕ್ ಇದೆ. ಆರೆಂಜ್ ಮತ್ತೆ ಪಿಂಕ್ ನೋಡಿ, orange and pink beautiful combination. ಇದಿಷ್ಟು ಜೂಟ್ ಕಾಟನ್ ಸಾರಿ. ಇವಾಗ ಪೋಚಂಪಲ್ಲಿ ಸಾರಿ ನೋಡೋಣ ಬನ್ನಿ. ಬ್ಯೂಟಿಫುಲ್ ಪೋಚಂಪಲ್ಲಿ ಸಾರಿ, ಕಾಟನ್ ಸೀರೆ ಈ ಬೆಲೆಗೆ ಸಿಗುತ್ತಾ ಅಂತ ನೀವೇ ಆಶ್ಚರ್ಯ ಪಡ್ತೀರ ನಿಜವಾಗ್ಲೂ. ನಾ ಬೆಲೆ ತಿಳಿಸಿದಾಗ ಮೆಸೇಜ್ ಮಾಡಿ, ದಯವಿಟ್ಟು ಮೆಸೇಜ್ ಮಾಡಿ. ಸೀರೆ ಪೂರ್ತಿ ಈ ತರ ಪೋಚಂಪಲ್ಲಿ ಸೆರಗ್ ಬರುತ್ತೆ. ಬ್ಲೌಸ್ ಯಾವ ತರ ಬರುತ್ತೆ ಅಂತ ನೋಡ್ರಿ, ಪ್ಲೇನ್ ಬ್ಲೌಸ್ ಬರುತ್ತೆ. ಓಕೆ, ಇದಕ್ಕೆ ಪೋಚಂಪಲ್ಲಿ ಸಾರಿಗೆ ಪ್ಲೇನ್ ಬ್ಲೌಸ್ ಬರುತ್ತೆ. ಸೊ ಈ ತರ ಕಾಂಟ್ರಾಸ್ಟ್ ಸೀರೆ ಮತ್ತೆ ಸೆರಗು. ಓಕೆ, ಇದರಲ್ಲಿ ಕಲರ್ಸ್ ಯಾವ್ದಾದ್ರು ಅಂತ ತೋರಿಸ್ತೀನಿ, ಕರೆಕ್ಟ್ ಆಗಿ ದಯವಿಟ್ಟು ಸ್ಕ್ರೀನ್ ಶಾಟ್ ಕಳಿಸಿ. ಆವಾಗಲೇ ತೋರಿಸ್ದಂಗೆ ತೋರಿಸ್ತಾ ಹೋಗ್ತೀನಿ. ಯೆಲ್ಲೋ ಅಂಡ್ ಈ ಕಾಂಬಿನೇಷನ್ ಪೋಚಂಪಲ್ಲಿ ಸಾರಿ. ಎಲ್ಲದಕ್ಕೂ ಗೋಲ್ಡ್ ಬಾರ್ಡರ್ ಇದೆ. ಆರೂವರೆ ಮೀಟರ್ ಸೀರೆ with blouse. Purple and black ನೋಡಿ, ಪರ್ಪಲ್ ಮತ್ತೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್. ಬ್ರೌನ್ ಮತ್ತೆ ಬ್ಲ್ಯಾಕ್. ವಾವ್, ಇದೊಂದು very rare and beautiful combination. Brown ಮತ್ತೆ ಬ್ಲ್ಯಾಕ್ ಪೋಚಂಪಲ್ಲಿ ಸಾರಿ. ಎಲ್ಲೋ ಅಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್ಸ್ ಇದೆ, ನೀವು ನೋಡಿ ಒಂದ್ ಸ್ವಲ್ಪ ಸ್ವಲ್ಪ ಆಲಿವ್ ಗ್ರೀನ್ ಮಿಕ್ಸ್ ಇರುವಂತ ಪೋಚಂಪಲ್ಲಿ ಸಾರಿ ವಿತ್ ಯೆಲ್ಲೋ. ಆಹಾ, green, bright green colour cotton ಸೀರೆ ವಿತ್ ಪೋಚಂಪಲ್ಲಿ ಸೆರಗು, dark green. Bright pink colour Pochampally saree with ನೋಡಿ maroon colour border, gold sorry ಸೆರಗು. ಯೆಲ್ಲೋ ಮಿಕ್ಸ್ಡ್ ಕಲರ್ ಸೆರಗಿದೆ, yellow colour Pochampally saree. Blue colour Pochampally saree with ಈ ತರ ಪೋಚಂಪಲ್ಲಿ ಸೆರಗು. ಪಿಂಕ್ ಕಲರ್ ಪೋಚಂಪಲ್ಲಿ ಸಾರಿ ಈ ಕಾಂಬಿನೇಷನ್ ಅಲ್ಲಿ ಸೆರಗಿದೆ. ವಾವ್, ಬ್ರೈಟ್ ಆಗಿದೆ. ಓಹೋ, super. Olive green, olive green Pochampally saree with black colour combination ಇರುವಂತ ಸೆರಗು. ಸಾರಿ, ಬಾರ್ಡರ್ ಸೆರಗು ಕನ್ಫ್ಯೂಸ್ ಆಗಿ ಹೇಳ್ತಾ ಇದೀನಿ, ಮತ್ತೆ ಅದು ಕಮೆಂಟ್ ಹಾಕ್ಬಿಡಿ. Yellow colour Pochampally saree with mixed colour ಸೆರಗು. ಲೈಟ್ ಆಗಿ ಯೆಲ್ಲೋ ಅಲ್ಲ, ಲೈಟ್ ಆಗಿ ಆರೆಂಜ್ ಕಲರ್ ಸೀರೆಗೆ ಮಿಕ್ಸ್ಡ್ ಕಲರ್ ಇರುವಂತ ಸೆರಗು. ಸೂಪರ್. ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ ಇದರ ರೇಟ್ ತಿಳ್ಕೊಂಡಾಗ. Olive green Pochampally saree with black colour ಸೆರಗು. Dark blue, dark blue colour saree with black colour, very rare beautiful combination. Black colour Pochampally ಸೆರಗಿದೆ. Orange colour Pochampally saree with dark colour ಸೆರಗಿದೆ. Orange ಅಲ್ಲಿ ಎರಡು ಡಿಸೈನ್ಸ್ ಇದೆ. Bottle green, full dark bottle green, ಅದಕ್ಕಿಂತ ಡಾರ್ಕ್ ಕಲರ್ ಸೆರಗು. ಇದಂತೂ ಸಕ್ಕದಾಗಿದೆ ಅಲ್ಲ.
ಫುಲ್ ಫೇರ್ ಆಗಿರೋಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸ್ ಅನ್ಕೋತೀನಿ. ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ ಗ್ರೀನ್ ಆಫ್ ಕೋರ್ಸ್. ಸೊ ಇದಿಷ್ಟು ಇವತ್ತಿನ ಕಲೆಕ್ಷನ್ಸ್ ಆಗಿತ್ತು. ನಿಮಗೆ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ಕಳ್ಸೋದು ಮರಿಬೇಡಿ. ಎಲ್ಲರಿಗೂ ನ್ಯಾಯ ಒದಗಿಸೋ ಪ್ರಯತ್ನ ಪಡ್ತೀವಿ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ, ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ. ಇದು ಮಗ್ಗದ ಸೀರೆಗಳು. ಆ, ನನ್ಗಾದಷ್ಟು ಈ ಮಷೀನ್ ಮೇಡ್ ಬೇಡ ಅಂತಾನೆ ನಾನು ಅನ್ಕೊಂಡಿರೋದು. ಆ, ಹಾಗಾಗಿ ಮಗ್ಗದವ್ರಿಗೆ ಸಪೋರ್ಟ್ ಮಾಡೋಣ. Thank you. ಹಾಗೆ ಇನ್ನೊಂದು ಸ್ಪೆಷಲ್ ಆಫರ್ ಏನಂದ್ರೆ, ಈ ಸಲ ವಿತೌಟ್ ಶಿಪ್ಪಿಂಗ್ ಕಳಿಸ್ತಾ ಇದೀವಿ. ಯಾಕಂದ್ರೆ ಆ ಬೆಲೆ ಎಲ್ಲ ಅದರಲ್ಲೇ ಬಂದ್ಬಿಟ್ಟಿದೆ, ಶಿಪ್ಪಿಂಗ್ ನಾವು ತಗೊಳ್ತಾ ಇಲ್ಲ ಈ ಸಲ. ವಿತೌಟ್ ಶಿಪ್ಪಿಂಗ್ ನಿಮ್ಗೆ ಸೀರೆಗಳನ್ನ ಕಳಿಸ್ಕೊಡ್ತಾ ಇದೀವಿ. ಆದಷ್ಟು ಬೇಗ ಆರ್ಡರ್ ಮಾಡಿ ಅಂತ ಹೇಳ್ತೀವಿ. Thank you.